ಬಟ್ಟೆ ಎಲ್ಲ ಇಕ್ಕೊಂಡಿದೀನಿ. ಆ, ಇದು ಬಸ್ಸಾಗೆ ಬರಲ್ಲ ಇಲ್ಲ ಕಾರ್ ಮಾಡ್ಕೊಂಡ್ ಬರಲ್ಲ ನಾನು?
ಯಾರು ಮೊದ್ಲು ಯಾರ ಹೆಸ್ರು ಹೇಳ್ಬಿಟ್ ಮಾಡ್ರಿ ನನಗೆ ನನಗೆ ಬೇರೆ ನನ್ನ ನಮ್ಮ ಕತೆ ನಮಗೆ ಗೊತ್ತು.
ನಿಮ್ ಕತೆ ನಿಮಗೆ ಗೊತ್ತು.
ಹ್ಮ್, ಯಾರು ಯಾರು ಹೇಳಿ ಏನ್ ಹೇಳಿ?
ಮತ್ತೆ ಮ- ಏ ನಿಮ್ ಕತೆ ನಿಮಗೆ ಗೊತ್ತು. ನಾನೇನ್ ನಿಮ್ ಮನೆಗ್ ಮದ್ವೆಗ್ ಬರ್ತೀನಿ? ಹಾ, ನನ್ಗೇನ್ ಕರಿ ನನ್ ಗತಿ ಇಲ್ಲ ಅಂತೇಳಿ ಬಂದಿಲ್ಲ. ನೀನ್ ಮ- ಲಗುನ್ ಬರಕ್ಕೆ ಬಂದ್ ಕೊಟ್ಟಿದ್ದಲ್ಲ, ಅದಕ್ಕೆ ಕಡೆ ಬರ್ತೀನಿ ಅಂದಿದ್ಯೋ. ನಮ್ಮ ಮನೆಗೆ ಕೂಳಿ ಗತಿ ಇಲ್ದಂಗೆ ಏನ್ ಬಿದ್ದಿಲ್ಲ ನಾವು ಯೋ.
ಅಲ್ಲ ಸ್ವಾಮಿ ಹೇಳಿ, ಯಾರೋ ಇವ್ರು ನಮ್ಗೆ ಯಾರೋ ಫೋನ್ ಮಾಡ್ತಾರಲ್ಲ ಅವ್ರು ಅಂತ ತಿಳ್ಕೊಂಡೆ ಸ್ವಾಮಿ.
ಅಲ್ಲ ಕಣಯ್ಯೋ, ನಮ್ಮನೆ ಕೂಳಿ ಗತಿ ಇಲ್ದೆ ಏನು ನಮ್ ಬಿಕಾರಿ ನನ್ ಮಕ್ಕಳಲ್ಲ. ಏನ್ ನಿನ್ ಮನೆ ಏನ್ ವರ್ಷ ಬತ್ಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು.
ಇಲ್ಲ, ಓ ಖಂಡಿತ ನಾವು ಹಂಗಂದ್
ಗೊತ್ತಾಯಿಲ್ಲ ಅಲ್ಲಲ್ಲ, ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿಲ್ದೆ ಬಂದಿಲ್ಲ. ಇಲ್ಲ ನಮ್ಮ ಮನೆ ಕ- ಕು- ಅನ್ನ ಇಲ್ಲ ಗತಿ ಇಲ್ಲ ತಿನ್ನಕ್ಕೆ. ನರಸಿಂಹಣ್ಣ ನಮ್ಮ ಅನ್ನ ಹಾಕ್ಬಿಡಪ್ಪ ಸಾಯತಕ್ಕ, ನಿಮ್ ಮನೆಗ್ ಬಂದು ಇದು ಬಿಡ್ತೀನಿ, ನಿನ್ ಮನೆ ಬಾಗ್ಲಿಗೆ ಇದು ಬಿಡ್ತೀನಿ, ನೀನ್ ಸೇವೆ ಮಾಡ್ಕೊಂಡು ನಿನ್ ಕೈಯಲ್ಲಿ ತೊಳ್ಕೊಂಡು ನಿನ್ ತಿಗ ತೊಳ್ಕೊಂಡು ಅಂತ ಬಂದಿಲ್ಲ. ನೀನ್ ನಮ್ಮ ಮನೆ ಬಾಗ್ಲಿಗೆ ಬಂದು ಲಗುನ್ ಪಡೆ ಕೊಟ್ಟಿದ್ಕೆ ಬಂದ ಹೊಲ್ಟಿದ್ದಿರೋದು. ನಿನ್ ಗುಂಜೊಂದೈತ್, ನಿನ್ ಮದ್ವೆಗ್ ಬರ್ಲಿಲ್ಲ ಅಂದ್ರೆ ಇಕ್ಕ ನಿನ್ ಮುಷ್ಟಿ ನನ್ ಹೆಕಡಸು ಯಾಕ ಲೋಪ ಸುಳೆ ಮಗನೇ.
ಏ ಸುಮ್ಕಿದ್ ನಾವ್ ಕೆರೆನಾಗ ಹೊಡ್ಸ್ಕೊಂಡಂಗ ಆತಲ್ಲ ಫೋನ್ ಮಾಡಿ. ನಾವು
ಅಲ್ಲೋಡು ಅಲ್ಲೋಡು ಯಾಕಯ್ಯ, ಈ ನನ್ ಮಗ ಗೊಜ್ಗ್ ನನ್ ಮಗ ಬಂದ್ ಲಗುನ್ ಬರೀ ಕೊಟ್ಟಿದ್ದ ಅಲ್ವಾ? ಮದ್ವೆಗ್ ಹೋಗೋಣ ಅಂತ ನಾನ್ ಕೇಳಿದ್ರೆ ಯಾರು ಹೇಳಿ ನೀವು ಹಂಗೆ ಹಿಂಗೆ ಅಂತ. ನೀವು ಇವ್ನ ಮನೆಗೆ ಕೂಳಿಲ್ದೆ ಹೋಗ್ತೀವ? ನಮ್ಗೆ ಬಿದ್ದು ಒದ್ದಾಡ್ತೈತಿ, ನೀನ್ ಬರಲೇ, ನೀನೇ ಎಲ್ಲ ಬಂದು ಇಲ್ಲೇ ತಿನ್ಬಿಟ್ಟೋಗು. ಹ್ಮ್, ಏ ಶ್ರೀಮಂತ ಕೊಟ್ಬಿಟ್ಟಿದೀನಿ.
ಅಲೋ ಅಕ್ಕ,
ಆ ಒಂದ್ ಬೀಗ್ರು ಶ್ರೀಮಂತ
ಅಲ್ಲ ಅಕ್ಕ, ನನಗೊಂದ ಅಕ್ಕ ಅಕ್ಕ ನನಗೊಂದ್ ಎರಡು ಮಾತಾಡಕ್ ಬಿಡ ನಾನ್.
ಅಲ್ಲ, ಶ್ರೀಮಂತರು ಕೊಟ್ಬಿಟ್ಟಿದೀನಿ ಅಂತ. ಓ, ಇವನು ಕಿರೀಟ ಬಂದ್ಬಿಟ್ಟಿದ್ದು, ಇವನು ಕಿರೀಟ. ಏ ಇವನ್ ಮಕ್ನ ನೆಕಡ ಯಾಕ, ಇವನ್ ಮಕ್ನ ತುಲ್ಲಾ ಕುಜ್ಜ.
ಏನ್ ಕರ್ಮ ನೋಡಿ ನೋ ನಮ್ಮನ್ನ ನಾಳೆ ಕೆರೆಕೆರೆನಾಗ ಉಯ್ದಂಗ್ ಮಾತಾಡ್ತಾರಲ್ಲ.
ಅಲ್ಲ ಇವನು ಅಲ್ಲ, ಇವನು ಇವನಿಗೆ ಬಾಯಿಗೆ ನಾನು ಹುಚ್ಚ ಉಯ್ಯ ಲೋಪರ್ ನನ್ ಮಗ ನೋಡಿ ಹೆಂಗ್ ಮಾತಾಡ್ತಾನೆ ಇವನು. ವಜಗ್ ನನ್ ಮಗ, ಅವ್ರ ಇವ್ರನ್ನ ಮಡಿಕಂಡಂಗೆ ಮೋಸ ಮಾಡ್ದಂಗೆ ಅನ್ಕೊಂಬಿಟ್ಟ ನಮ್ಮನ್ನ. ಹ್ಮ್.
ಏನ್ ಮಾಡೋಣಪ್ಪ, ನಮ್ಮ ಮನೆ ಬಾರ್ಕ್ ಏನ್ ಕೇಳೋಣ? ನಾನು ಯಾರೋ ಫೋನ್ ಮಾಡ್ಯಾರ ಅಂತ ಹಂಗಂದೆ ಕಣಕ್ಕ. ನಾನ್ ಸತ್ಯವಾಗ್ಲೂ ನನ್ ಮನಸ್ಸಿನಾಗ ಅದಿಲ್ಲ ಕನಸು.
ಅಲ್ಲ, ನಾವೇನ ಬಿಕಾರಿ ನನ್ ಮಕ್ಕಳಲ್ಲ ನಾವು, ಕೂಲಿ ಗತಿ ಇಲ್ವಾ? ಲೇ ಬಾ, ನಿಮ್ ಮನೆಗೆ ಬೇಕಾದ್ರೆ ಅಕ್ಕಿ ಪಕ್ಕಿ ರಾಗಿ ಬೇಕಾರೆ ತಾಂಡ್ ಕಾಯಿ ಕಿತ್ಕೊಂಡು ಒಂದಿಷ್ಟು ಬಾಳೆಗೊನೆ ಕಿತ್ಕೊಂಡು ಹೋಗು.
ಸತ್ಯವಾಗ್ಲೂ
ಹಾ ನೋಡಿ ನನ್ನ ಮಗ ಇವನು ಹೆಂಗು ಸಿಕ್ಕಣ ಕಿವಿಗೆ ವಾಲೆ ಹಾಕೊಂಡು ಓಡಾಡ್ಕೊಂಡು ನನ್ನ ಮಗ ಗೊಜ್ಗ ಹೆಂಗ್ ಮಾತಾಡ್ತಾನೆ ನನ್ಗೇನೆ.
ನೀವ್ ಒಂದ್ಸಲ ಬಂದ್ ಮೂರ್ ಸಲ ಮೆಟ್ನಾಗ ಹೋಗ್ಬಿಟ್ರಿ ಮಾಡಿ ತಪ್ಪಿಗೆ. ನಾನು ಏನ್ ಒಂದ್ ಮಾತಾಡಿದೀನಿ ನಾನು. ನಾ ಈ ನಮ್ಮ ಮಗ ಮುನಿಸ್ಕೊಂಡ್ ಹೋಯ್ತ ಕಣಕ್ಕ, ಅದಕ್ಕೆ ನಾನು ಈಗ ಸತ್ಯವಾಗ್ಲು ಅದು ಯಾರೋ ಫೋನ್ ಮಾಡ್ಯಾರ ಅಂತ ಮಾಡಿದೆ. ನಾನು ಪತ್ರಿಕೆ ಕೊಟ್ಟು ಬರ್ಬೇಡ್ರಿ ಅಂತ ಹೇಳಕ್ ಬಂದ್ ಬಂದ್ ಪತ್ರಿಕೆ ಕೊಟ್ಟಿದ್ದೀನಿ ಅನಕ್ಕ. ಅವ್ರು ಶ್ರೀಮಂತ ಅಲ್ಲ, ಅವ್ರು ಶ್ರೀಮಂತ ಆದ್ರ ಅವ್ರ ಮನೆಯಾರ್ಗೆ ನಾವೇನು ಹೋಗ್ಬಿಟ್ಟು ಮಗಳಿಗೆ ಅಕ್ಕಿ ಕಾಳು ಹಾಕಿ ಬರೋಣ ಅಂತ ಫೋನ್ ಮಾಡಿದೆ.
ಅಲ್ಲ,
ನಾನು ನಮ್ ಮಗ ಮುನಿಸ್ಕೊಂಡು ಹೋಯ್ದ್ನಲ್ಲ, ಅದಕ್ಕೆ ಒಂದ್ ಎರಡ್ ಡೇಟ್ ಹೊಡೆದೆ. ಆ ವಿಚಾರಕ್ಕೆ ಕಣಕ್ಕ, ಬಿಟ್ರೆ ಇನ್ನೇನು ಇಲ್ಲ ನಾನು.
ನೀನ್ ಹಿಂಗ್ ಹಿಂಗೆ ಹಿಂಗ್ ಗೋಪ್ತುಲ್ ನಾಟಕ ಆಡ್ಕೊಂಡು ಅಲ್ಲಿ ಇಲ್ಲಿ ನೋಡ್ಕೊಂಡು ಅವಳು ಓಡಾಡಿದ್ರೆ ಮಗ ಮುನ್ಸ್ಕೊಂಡು ಓಡಾಡಿದ್ರೆ ಇನ್ನೇನ್ ಮಾಡ್ತಾರೆ?
ಬಂದ್ಬಿಟ್ಟು ಒಂದ್ ಮೂರ್ ಏಟ್ ಮೆಟ್ನಾಗ ಹೊಡೆದ್ ಬಿಡ್ತೀನಿ ನನ್ಗೆ ಹೆಂಗೆ ನಾನು ಬಾಡಿ ತಪ್ಪಿಗೆ ನಾನ್ ಕನಸು ಮಾರಿಸ್ನಾಗು ನಾನು ಅಂತ ಕೆಟ್ಟದ್ ಮಾಡಲ್ಲಕ್ಕ.
ಈ ವಯಸ್ಸಿಗೆ ನಿನ್ಗೆ ಅವಳು ಉಳ್ಬೇಕಾ? ಮಗಳು ಮದುವೆ ಮಾಡ್ಕೊಂಡು ಎಲ್ಲ ಮುಚ್ಕೊಂಡು ದುಡ್ಕೊಂಡು ಹೆಂಡ್ರನ್ ಸಾಕೊಂಡಿರು. ಮದುವೆಗೆ ಬಂದವ್ರಿಗೆ ಏನು ಎತ್ತ ಫೋನ್ ನಂಬರ್ ನೋಡಿ ಯಾರು ಏನು ಎತ್ತ ಮಾಡಿರೋದು, ಆ ಏನಪ್ಪ ಏನು ಚೆನ್ನಾಗಿದ್ದೀರಾ ಬರ್ರವ್ವ, ಇಷ್ಟ್ ಗಂಟೆಗೆ ಬರ್ರಪ್ಪ, ಇಷ್ಟ್ ಗಂಟೆಗೆ ಹೋಗ್ರಿ, ಆ, ಹಿಂಗ್ ಮಾಡ್ಕೊಂಡು ಹಿಂಗ್ ಬರ್ರಿ.
ನಿಮ್ ಕಾಲ್ ನಿಮ್ ಕಾಲಿಗೆ ಮುಗಿದ್ ನಿಮ್ ಕಾಲಿಗೆ ಮುಗಿದ್ ನಿಮ್ ಕಾಲಿಗೆ ಮುಗಿದ್ ನಿಮ್ ಕಾಲಿಗೆ ಮುಗಿದ್ ನಿಲ್ಲಿಸ್ತೀರ ಅನ್ನಕ ಒಂದ್ ಒಟ್ಟು ನೀರ್ ಕುಡ್ದ್ ಬಿಡ್ತೀನಿ. ನಿಮ್ ಬಂದ್ ಮೂರ್ ಸಲ ಮೆಟ್ನಾಗ ಹೊಡೆದ್ ಬಿಟ್ರಿ ಫೋನ್ ಮಾಡಿದ್ಕೆ.
ಆ ಫೋನ್ ಮಾಡಿ ನಾನು ಎಷ್ಟ್ ಗಂಟೆಗೆ ಬರ್ಬೇಕಪ್ಪ, ಬಸ್ಸು ಬಸ್ ತಗ ಬರ್ತೀರೋ ಇಲ್ಲ ನಾವೇ ಕಾರ್ ತಗೊಂಡ್ ಬರೋಣ, ಇಲ್ಲ ಬಸ್ಸಾಗ ಜನ ಅವ್ರು ಅಂತ ನಾವ್ ಮಾಡಿದ್ರೆ ನೀನ್ ಗೊಜಗ್ ನನ್ನ ಮಗ, ನೀನ್ ಏನೇನ್ ಮಾತಾಡ್ತಿಲ್ಲ, ನಿನ್ ಮಕ್ ನನ್ ಹುಚ್ಚ ಉಯ್ಯ.
ಹೊಡಿ ಹುಚ್ಚನ ಉಯ್ಯು ಮೂರ್ ಸಲ ಅಡಿಕೆಲೆ ಹಾಕಿ ಮಕ್ಕ ಹೋಗ್ದು ಹೋಗ್ಬಿಟ್ಟು ಬರಕ ನನ್ಗೆ ನಿನ್ ಕಾಲಿ ಬೀಳ್ತೀನಿ ಸಾಕು. ಕೂಲಿ ಸ್ಟಾಪ್ ಮಾಡ್ಬಿಡ್ರಿ, ಕೂಲಿ ಸ್ಟಾಪ್ ಮಾಡ್ಬಿಟ್ರಿ, ದುಡ್ಡು ಬೇರೆ ಇಲ್ಲ ಆಸ್ಪತ್ರೆಗೆ ಹೋಗಕ್ಕೆ.
ಈಗ ಮಗ ಎತ್ತೋದ?
ಮಗ ಅದೇ ಒಂದ್ ಎರಡ್ ಡೇಟ್ ಇಸ್ಬಿಟ್ ಆಡಕ್ ಹೋಯ್ತು ಕಣಕ್, ಅದಕ್ಕೆ ಒಂದ್ ಎರಡ್ ಡೇಟ್ ಹೊಡೆದು ಮುನಿಸ್ಕೊಂಡು ಹೋಗ್ಯವ್ರು.
ಎಲ್ಗ್ ಹೋಗೋರೆ?
ಎಲ್ಲಿ ಹೋಗ್ಯವ್ರು ಇಲ್ಲೆಲ್ಲ ನಮ್ಮ ಅವ್ರ ನಮ್ಮ ಅಣ್ಣಾರ್ ಮನೆಗೋ ಪಣ್ಣ ಎಲ್ಗೋ ಹೋಗ್ಯವ್ರೆ.
ಯಾರ್ಯಾರು ಹೋಗೋರೆ?
ಆ ಅವ್ರ ಒಬ್ರೇ ಹೋಗ್ಯವ್ರಕ್ಕ, ಅದಕ್ಕೆ ಅಷ್ಟೇ ಅಕ್ಕ, ಇನ್ನೇನು ಇಲ್ಲ.
ಹ್ಮ್ ಎಷ್ಟ್ ಎಷ್ಟ್ ಗಿತ್ಕೊಂಬಂದ?
ಅದಕ್ಕೆ ಅವ್ರ ತೋಲ್ಡ್ಗೆ ತಗೊಂಬಂದ ತೋಡ ತೋಡ ಹ್ಮ್
ಆ
ತೋಡ್ಗೆ ಎತ್ಕೊಂಬಂದವನೆ. ಆ ಮಗ ಪರ್ಸಾಗ್ ಮಾಡಿಕೊಂಡಿದ್ದೆ ಎಂಟ್ ಸಾವಿರ ತಗೊಂಡೋಗಿ ಸೋತ್ ಬಂದವನ್ ಕಣವ. ನೀವ್ ಯಾರು ಗೊತ್ತಾಗ್ಲಿಲ್ಲ,
ಆ
ಯಾರು ಗೊತ್ತಾಗ್ಲಕ್ಕ.
ನಾನ್ರಿ ಲಲ್ಲಿ.
ಅಯ್ಯ ನೀನ್ ತಾಯಿನ ನಿಮ್ಮ ಅಮ್ಮ ಸಿಕ್ತಿ ಕೆರ ಅರ್ಧಂಗ್ ಬಿಡ್ತೀನಿ ಇಂಥದಾಗ ಏನ್ ಸಾಚೆ ಮಾತಾಡ್ದಲ್ಲ ನೀವು. ನೀನ್ ತಾಯಿ ಸಿಗ ನೀನ್ ನನ್ ಕೈಗೆ ನಿಮ್ಮ ಅಮ್ಮ.
ಹಲೋ
ಹಲೋ ಹೇಳಿ.
ಹಲೋ ಅಣ್ಣ, ಆ ಗಟ್ಟಿ ಮೇಳ ಗಟ್ಟಿ ಮೇಳ.
ಓ
ಓ ಅಣ್ಣ, ಅಲ್ಲಿಂದ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡೋಣ.
ಆ
ಗಂಡು ಹೆಣ್ಣಿಗೆ
ಹಾ
ಏ ಜೋರಾಗಿ ಮಾತಾಡಯ್ಯೋ.
ಹಾ ಹೇಳಿ.
ಅವನ ಅಮ್ಮನಾಕೆ ಇಲ್ಲಿ ಅರ್ಜೆಂಟಾಗಿ ಮದುವೆ ಮಾಡ್ತಿದ್ವಿ ಕಳ್ಳ ಮದುವೆ ದೇವಸ್ಥಾನದಾಗೆ.
ಹಾ
ಅಲ್ಲಿಂದ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ನೋಡ್ದ ಅವನು ನಮ್ಮನ್ ಫುಲ್ ಕುಡ್ದ್ಬಿಟ್ಟು ಹೆಂಗ್ ಮಾತಾಡ್ತಾನೆ. ಆ ಈ ಹಾ
ಓ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಓಂ ಶಂಕರಪ್ರದಂ ವಿಷ್ಣು ಓಂ ಸುಂದರ. ಓ ಗಟ್ಟಿ ಮೇಳ ಗಟ್ಟಿ ಮೇಳ, ಮೂರ್ ಗಂಟೆಗಪ್ಪ ಇಲ್ಲೇ ಜಡಿ. ಓ ಹಾ ಅಣ್ಣ
ಯಾವ್ದೋ ಬಿಟ್ಟಿದ್ ಕುಡ್ದ್ಬಿಟ್ಟು ತಾಯಿನ ಹಾಕಿ ನೋಡು ಕುಡ್ದು ಈಗ ಎಲ್ಲ ಮನೆ ಕಣ ಟೈಮ್ ಮದ್ವೆ ಮಾಡ್ತಾನೆ ಅಂತ.
ಅಣ್ಣ ತಾಳಿ ಕಟ್ಬಿಟ್ರು
ಹಾ ನೀರ್ ಹಾಕೊಂಡಂಗ್ ಕುಡ್ದು ಬಿಟ್ಟವನೆ. ಹ್ಮ್ ಓ ಆಯ್ತು
ಅಣ್ಣ. ಅಣ್ಣ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ಆ
ಹೆಣ್ಣು ಗಂಡಿಗೆ ಅಲ್ಲಿಂದಾನೆ ಆಶೀರ್ವಾದ ಮಾಡೋಣ.
ಆಶೀರ್ವಾದ ಮಾಡ್ತೀನಿ, ಮಾಡ್ದೆ ಸ್ವಾಮಿ.
ಮ- ಏನ್ ಏನ್ ಅಕ್ಷತೆ ಹಾಕ್ದ?
ಇಲ್ಲ.
ಆ ನಮ್ಮ ಮತ್ತೆ ಸುಮ್ ಸುಮ್ನೆ ಹೇಳ್ತಿಲ್ಲ, ಮಿಂಡ್ರು ಕೊಡ್ತಾನೆ. ಅಕ್ಷತೆ ಹಾಕು.
ತಾಯಿನ ಅಕ್ಕಿ ಕುಡ್ದ್ಬಿಟ್ಟು ನನ್ನ ಮಕ್ಳು ಯಾವ್ದು ಬಿಟ್ಟಿದ್ದು ಇದು ಹಾಕಿದ್ದು. ನನ್ನ ಎಲ್ಲಿ ಅಕ್ಕಿ ಕಾಳೆಲ್ಲ ನಮ್ದು ಇಲ್ಲಿ ಈಗ.
ಅವ ಅಣ್ಣ ಈಗೆಲ್ಲ ತಟ್ಟೆಗೆ ಹಂಚ್ಕೊಂಡ್ ಹೋದ್ರಲ್ಲ ನಾವು, ಅವ್ರು ನಮ್ ಮಧು ಬಂದೆಲ್ಲ ಹಂಚ್ ಕೊಟ್ಟೋದ್ನಲ್ಲ. ಹಾಕ್ ಹಾಕು ತಾಯಿ, ಗ- ಗಂಡು ಹೆಣ್ಣು ತಲೆ ಮೇಲೆ ಹಾಕು, ಅಕ್ಷತೆ ಹಾಕು.
ಹ್ಮ್ ಇವನ್ ಕರೆಕ್ಟ್ ಆಗಿ ಇವನ್ ನನಗೆ ಫೋನ್ ಮಾಡಿದ್ನಲ್ಲ, ಅದ್ಯಾರೋ ಇದು ಚೀನಾ ಕಳ್ಸೋದು ಕಾಂಗ್ರೆಸ್ ಹೂವ. ಹ್ಮ್ ಆ ಗುಂಪಿಗೆ ಸೇರ್ತಾನೆ ಇವ್ನ್ ಯಾರೋ. ಹಾ, ಆಯ್ತು ಸ್ವಾಮಿ, ಯಾವ್ದು ಯಾವ ನಂಬರಿಗೆ ಮಾಡ್ಬೇಕು ಆ ನಂಬರಿಗೆ ಮಾಡಿ, ನಮ್ ನಂಬರ್ ಅಲ್ಲ.
ಅಣ್ಣ ನರಸಿಂಹಣ್ಣ,
ಹಲೋ ಹೇಳಿ.
ಹಲೋ, ಅಕ್ಷತೆ ಹಾಕ್ತಾರಣ್ಣ?
ಇಲ್ಲ.
ಅಣ್ಣ ಈಗ ಅದಕ್ಕೇನೆ ಈಗ ಕೊರೋನಾ ಅಲ್ವಾ ಅಣ್ಣ, ಮ- ಜಾಸ್ತಿ ಜನ ಸೇರ್ಕೊಳಂಗಿಲ್ವಲ್ಲ, ಅದಕ್ಕೇನೆ ಮದ್ವೆ ಮಾಡ್ಬಿಟ್ಟು ಮದ್ವೆ ಮಾಡ್ಬಿಟ್ಟಿ ರೂಮಿಗೆ ಕಳ್ಸ್ಬಿಡ್ರಿ ಇವತ್ತೇ ಎಲ್ಲ ಪ್ರಸ್ತಾವ ಎಲ್ಲ ಮಡಿಕೊಂಬಿಡ್ರಿ, ರೂಮಿಗೆ ಕಳ್ಸ್ಬಿಡ್ರಿ, ರೂಮಿಗೆ ಕಳ್ಸ್ಬಿಡ್ರಿ.
ಹಾ ಹಾ
ಹ್ಮ್ ಹಾ ರೂಮಿಗೆ ಬಿಗಿ ಹಾಕೊಂಡ್ ಬಂದ್ಬಿಡ್ರಿ ಎಲ್ಲ. ಹಾ ಪ್ರಸ್ತಾವ ಮಾಡ್ಕೊಳ್ಳಿ. ಇನ್ನೇನಣ್ಣ ಸಮಾಚಾರ?
ಅಯ್ಯೋ ಅಯ್ಯೋ ತಾಯಿನ ಅಕ್ಕಿ ಇದೆ ನಾಯಿನರಿ ಗಂಟೆ ಹಾಕೊಂಡಂಗ ಆಗ್ಬೋದು ಇದು, ನಾಯಿಗಳು ಗಂಟೆ ಹಾಕೊಂಡಂಗೆ. ಆ ಆಯ್ತು ಸ್ವಾಮಿ, ಒಳ್ಳೇದಾಗ್ಲಿ. ಅದ ಯಾ ನಮ್
ಅಣ್ಣ ಹ್ಞೂ ಅಣ್ಣ ಡೋ ಡೋಲ್ನರ್ಗೆಲ್ಲ ದುಡ್ಡು ಕೊಟ್ಬಿಡ್ರಿ, ಪುರೋಹಿತ್ರಿಗೆಲ್ಲ ದುಡ್ಡು ಕೊಟ್ಬಿಡ್ರಿ. ಹಾ ನರಸಿಂಹಣ್ಣ,
ಅವನಮ್ಮ ಇದು ಆಯ್ತು ಸ್ವಾಮಿ, ಇದು ಯಾವತ್ತಕ್ಕೂ ನೀವು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ.
ನರಸಿಂಹಣ್ಣ, ಆ, ಇದು ಪುರೋಹಿತರೆಲ್ಲ ಹೋಗ್ತಾವ್ರೆ, ಅವ್ರಿಗೆಲ್ಲ ದಕ್ಷಿಣೆ ಕೊಟ್ಬಿಟ್ಟೆ.
ಓ
ಆಮೇಲೆ ಅವ್ರು ಆಮೇಲೆ ಡೂಮ್ ಹ್ಮ್ ಹ್ಞೂ ಡೂಮ್ ಟಾಕ ಹೊಡೆಯ ವಾದ್ಯ ಅವ್ರಿಗೂ ಎಲ್ಲ ಕೊಟ್ಬಿಟ್ಟೆ.
ಈಗಲೇ ಮದುವೆ ಈಗಲೇ ಮದುವೆ ಅಲ್ಲೇ ಮದುವೆ ಮಾಡಿರಾ? ಹಾ ಹಾ
ಆ ಪ್ರಸ್ತ ಆಗೋಯ್ತಾ?
ಇನ್ನು ಹೆಣ್ಣು ಹೆಣ್ಣು ಗಂಟೆ ಮಾಡಿದೆ.
ಆಗ ಪ್ರಸ್ತ ಅಣ್ಣ ಪ್ರಸ್ತ ಆಗೋಯ್ತು. ಅಲ್ಲ ಹೆಣ್ಮಗು ಕಣ ಅಲ್ಲೇ.
ನಿಮ್ಮ ಅಮ್ಮನ್ ಎಷ್ಟ್ ಜನ ಕೊಟ್ಟಿದ್ನ ಈಗಿನ್ನ ಪ್ರಾಸ. ಹಾ ಹಲೋ,
ಹಲೋ, ಓ ಹೆಣ್ಮಗು ಹೆಣ್ಮಗು ಓ ನಾಮಕರಣ. ಹಾ ನಾಳೆಗ್ ನಾಮಕರಣ ಮಾಡ್ಬಿಡೋಣ. ಹಾ
ಈಗ ಮದುವೆ ಮಾಡಿ ಈಗ ಮದುವೆ ಮಾಡಿರಿ.
ಈಗ ಮದುವೆ ಮಾಡಿ ಪ್ರಸ್ತ ಕಳ್ಸಿದ್ದೆ. ಅಲ್ಲೇ ಹೆಣ್ಮಗು ಹೆಣ್ಮಗು ಡೆಲಿವರಿ ಆಗೋಯ್ತಣ್ಣ.
ಹಾ ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮನ ಈಗ ಮದುವೆ ಮಾಡಿ ವಾದಿದ್ದರಿಗೆ ದುಡ್ಡು ಕೊಟ್ಟು ಅಲ್ಲಿ ಪ್ರಸ್ತುತ ಕಳಿಸಿ ಅಲ್ಲಿ ಮಗ ಆಯ್ತು ಅಂತೀಯಲ್ಲ ನೀನ್. ನಿನ್ನಂತ ಹುಚ್ಚಿಡಿ ಕರು ಇದು ದೇಶದಾಗೆ ಸಿಗಲ್ಲ. ಆ
ಅಲ್ಲ ಅಲ್ಲ ಅಣ್ಣ, ನಮ್ ದೊಡ್ಡಪ್ಪವ್ರು ಮಾತಾಡ್ತಾರ ನೋಡೋಣ. ಅದೇ ಹೆಣ್ಣವ್ರ ಅಪ್ಪ ಹೆಣ್ಣವ್ರ ಅಪ್ಪ
ಅಲ್ಲ, ನೀರ ನೀರ್ ಹಾಕೊಂಡ್ ಕುಡ್ದ್ಬಿಟ್ಟು ನನ್ನ ಮಗನವು ಬಿಟ್ಟು ಎಣ್ಣೆ ಕುಡ್ದ್ ನೋಡು, ನಮ್ಮ ತಲೆ ತಿನ್ನದ. ಹಾ ಹಾ
ಅಣ್ಣ ಹೋಗ್ಲಿ. ಈಗ ಈಗ ಮಗುಗ್ ಏನಂತ ಹೆಸ್ರಿಕಣ್ಣ?
ಈಗ ಮದುವೆ ಮಾಡಿ ಈಗ ರೂಮಿಗೆ ಕಳಿಸಿ ಅಲ್ಲಿ ಮಗು ಹುಟ್ಟಿ ಹೆಸರಿಕ್ತಾ ಇದ್ದೀರಾ?
ಅಣ್ಣ ಈಗ ಈಗ ಎಷ್ಟ್ ಗೊತ್ತ ಗೊತ್ತಾ?
ಹಾ
ಈಗ ಏಳುವರೆಗೆ ದಾರಿ ಆಯ್ತು, ಏಳು ಮುಕ್ಕಾಲ್ಗೆ ಪ್ರಸ್ತ ಕಳಿಸುದು, ಎಂಟ್ ಗಂಟೆಗೆ ಮಗು ಆಗೋಯ್ತಣ್ಣ, ಹೆಣ್ಮಗು ಆಗೋಯ್ತು.
ಹಾ ಹಾ
ಆ, ಮಗು ಸಖತ್ತಾಯ್ತು. ಆಲೆ ಓ ಆಲೆ ಸ್ಕೂಲಿಗೆ ಸೇರ್ಸ್ಬಿಡ್ಬೇಕು, ಇನ್ನೇನ್ ಬೆಳಿಗ್ಗೆ ಸೇರ್ಸ್ಬಿಡ್ತೀನಿ ಅಣ್ಣ.
ನನಗಿನ್ನ ಹುಚ್ಚಿಡ್ದಿಲ್ಲ. ಅಯ್ಯೋ ಅಯ್ಯೋ ಅಂತ ಏನಾಕಿ ನನಗ್ ತಿಕ್ಲಿಡಿಸ್ತಾರ ಕಣಪ್ಪ. ಇದು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಏ ನರಸಿಂಹಣ್ಣ ಬಳ್ಳಾಪುರ.
ತಾಯಿನ ಆಕೆ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು. ಈಗ ಮದ್ವೆ ಮಾಡಾಗ ಈಗ ಮದ್ವೆ ಆಗಿ ಮಕ್ಳಾಗಿ ಮತ್ತೆ ಸ್ಕೂಲಿಗೆ ಸೇರಿಸ್ತಾರೆ.
ಅಣ್ಣ ಯಾವ ಸ್ಕೂಲಿಗೆ ಸೇರ್ಸ್ಬೇಕು ತುಮಕೂರಾಗ ಹೇಳು?
ಮಗ ಮಾತ್ರ ತಂಬ ಎದೇನು. ಅಯ್ಯೋ ಅಯ್ಯೋ ತಾಯಿನ ಆಕೆ.
ಹಲೋ ಅಣ್ಣ, ಅಣ್ಣ ನರಸಿಂಹಣ್ಣ, ನರಸಿಂಹಣ್ಣ
ಹ್ಮ್ ಹಲೋ ಹೇಳಿ. ಓ ಯಾಕೆ ಹೊರಗೆ ಹೋಗ್ತೀಯ?
ಅಣ್ಣ
ಅಯ್ಯೋ ಒಂದ್ ತಾಯಿನ ಆಕ್ಯಾಯ.
ಕೇಳಿಸ್ತಾ ಇಲ್ವಾ ಅಣ್ಣ?
ಮಾತ್ರ ತಮ್ಮ ಮಗ.
ಅಣ್ಣ
ಅಯ್ಯೋ ಅಯ್ಯೋ ತಾಯಿನ ಆಕ್ಯಾಯ. ಹ್ಮ್ ಎದೆ ನೋವು ಎದೆ ನೋವು ಬಂತಿಲ್ಲ ಅವ್ನ್ ತಾಯಿನ ಆಕ್ಯ.
ನರಸಿಂಹಣ್ಣ ಅಣ್ಣ
ಯಾಕೆ ಹೋಗ್ತಾ ಇದ್ದೀರಾ? ಏನ್ ಬಸ್ ಏನ್ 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 ಕರ ಸಿಗ್ತೀಯಾ?
ಅಣ್ಣ ನರಸಿಂಹಣ್ಣ
ಓ
ಓ ನರಸಿಂಹಣ್ಣ
ಅಯ್ಯೋ ತಾಯಿನ ಆಕ್ಯ, ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ನ ಮಕ್ಳು ಇವ್ರು.
ಅಣ್ಣ, ಆ ಆ ಹೆಣ್ ಕೊಡಿಸ್ತೆ ಕಣ, ಒಳ್ಳೆ ಮನೇಲಿ ಕೊಡಿಸ್ತೆ. ಆ ಹೆಣ್ಮಗು ನೋಡು, ಆ ಹೆಣ್ಮಗು ಮಾತಾಡ್ತೈತ್ ನೋಡು, ಮಾತಾಡ್ತೈತೆ.
ಯಾರು
ಹಲೋ
ಹೇಳಿ.
ಹಲೋ ಅಣ್ಣ, ಚೆನ್ನಾಗಿದ್ಯಾ?
ಹೇಳಕ್
ಎಲ್ಲ ಚೆನ್ನಾಗಿದ್ಯಾ ಅಣ್ಣ?
ಹೇಳಕ್ಕ ಚೆನ್ನಾಗಿದ್ದೀನಿ.
ಊಟ ಆಯ್ತಾ ಅಣ್ಣ?
ಇನ್ನ ಇಲ್ಲ ಕಣಕ್ಕ.
ಒಳ್ಳೆ ಗಂಟ್ ಕೊಡಿಸ್ತೆ ಕಣ, ಕುಡ್ದ್ ಬಂದಿ ಹಂಗಂಗೆ ಮನಿಕಂತ ಕಣ, ರಾತ್ರಿ ಹೊತ್ತು ಏನು ಮಾಡಲ್ಲ
ಹಾ ತಾಯಿನ ಅಕ್ಕ ನೀನು ಎಷ್ಟು ಹಾಳು ಮಾಡಿ ಸೂಳೆ ಮುಂಡಲ್ಲ ನೀನ್. ತಾಯಿನ ಹಾಕಿ ಮಿಂಡ್ರಿ ಹುಟ್ಟಿದ್ ಮುಂಡೆ.
ಅಣ್ಣ.
ನಾನೆಲ್ಲಿ ಕೊಡ್ಸಕ್ ಬಂದಿದ್ದೀನಿ? ಈಗ ಮದುವೆ ಮಾಡಿದಿರ, ಈಗ ರೂಮ್ ಕಳಿಸಿದೀವಿ ಅಂತ ಮಕ ಐತೆ, ನಾನೇನ್ ಕೊಡ್ಸಕ್ ಬಂದಿದ್ನ?
ಅಣ್ಣ ನೀನೇನಾದ್ರು.
ನರಸಿಂಹಣ್ಣ
ಓ ಈಗ ನೀವು ನೋಡಿದ್ರು ಚಡ್ಡಾಗಿ ಹುಚ್ಚಿರ್ಕೊಂಡಂಗ್ ಆಗ್ತಾ ಇದ್ ನಂಗೆ.
ಅಣ್ಣ ಇಲ್ಲ, ಮಧ್ಯಾಹ್ನ ಮೂರು ಗಂಟೆ ತನಕ ನೀನು ಹುಚ್ಚಾಗಕ್ಕೆ ಏನ್ ಮಾಡ್ಕೊಂಡು ಎಲ್ಗೋಗಿದ್ದೆ ನೀನು? ಏನು ಬಸ್ಟ್ ಹೈಟ್ ಇಡಿಯೇಟ್ ಏನು
ಏನ ಇದು ಇನ್ನ ಆರು ಗಂಟೆ ಆ ಕಡೆ ವಿಧಾನಸೌಧ ಅಂದ್ರೆ ಏನ್ ಇದು ದಕ್ಷಿಣ ಆಫ್ರಿಕಾದಾಗ ಐತಾ? ಇಲ್ಲಿ ಮತ್ತು ಬೆಂಗಳೂರು. ಹ್ಮ್ ಕುಡ್ಗಿಡಿ ಅಂತ ಕಲ್ಸಂಗ್ ಮಾಡ್ತಾರಪ್ಪ ಇವ್ರು. ಹ್ಮ್
ಅಣ್ಣ? ಹಲೋ
ಏ ಇವ್ರೆ ಬಲ್ಗಡಿ ಕೆದ್ದಾಗಬೇಕು ಒಂದ ಮಾಡಂಗ ಆಯ್ತು ತಲೆ ಒಂದ್ ಹೊಟ್ರು.
ಏ ನೀನು ಮುಚ್ಕೊಂಡು ಗಿರಾಕಿ ಕರ್ಕೊಂಬತ್ತೆ ಇಲ್ವಣ್ಣ ಇವತ್ತು?
ಯಾಕೆ ಇದು ಗಿರಾಕಿ ಕರ್ಕೊಂಬರಕ್ಕೆ ಇಲ್ಲಿ ಒಂದ ಮಾಡ್ದಂಗಿರಣ್ಣ?
ಇಲ್ಲಿ ಬೆಳ್ಳಿ ಮೂಡಿತು ಕೋಳಿ ಕೂಗಿತು. ಹಲೋ
ಥೋ ತಾಯಿನ ಏನ್ ಕರ್ಮ ಮಾಡಿದ್ವು ನಾವು ನಮ್ಮನ್ನ ನನ್ಗೇನು ಮೊನ್ನೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಬಂದು, ಹೊರನಾಡಿಗೆ ಹೋಗಿ ಬಂದು. ಹ್ಮ್
ಅಣ್ಣ ಈಗ ಅಣ್ಣ ದಾಸವಾಳದ ಗಿಡದ ಹತ್ತು ಎಕರೆಗೆ ದಾಸವಾಳದ ಗಿಡ ಹಾಕಿ ಅದನ್ನ ಗಿರಾಕಿ
ಏ ತಲೆನೇ ಒಂದು ಒಟ್ಟು ಬಲ್ಗಡಿಗೆ ಫೋಟೋ ನೋಡ್ತೀನಿ.
ದಾಸವಾಳದ ಗಿಡದನ್ನ ಗಿರಾಕಿ ಕರ್ಕೊಂಬರೋಣ, ಹತ್ತು ಎಕರೆಗೆ ಹಾಕಿದೀನಿ. ಅದು ಗುಲ್ಕನ್ಗೆ ಹೋಗ್.
ನಿನ್ ಹತ್ತು ಎಕರೆ ಹಾಕಿದ್ರೆ ಹತ್ತು ಎಕರೆ ಬೆಂಕಿಗೆ ನಾನು ಬಲ್ಗಡಿ ಫೋಟೋ ತಳಿ.
ಗಿರಾಕಿ ಇವತ್ತು ಕರ್ಕೊಂಡ್ ಬರ್ತೀನಿ ಅಂತ ನಾನು ಫೋ ಫೋನ್ ಇಡೋದು ಇಲ್ಲ ಅಂತ ಅಂದ್ರೆ ಬಿಡಲ್ಲ ನಾನು. ಹೇಳಿ, ಇವತ್ತು ಕರ್ಕೊಂಡ್ ಬರ್ತೀಯ ಅಣ್ಣ?
ನಾನು ಇಲ್ಲ ಸ್ವಾಮಿ, ಸುಳ್ಳು ಹೇಳ್ಬಾರ್ದು, ನಾವು ಕರ್ಕೊಂಬರಲ್ಲ, ಕರ್ಕೊಂಬರಲ್ಲ ನಾವು.
ಆ ಯಾಕಣ್ಣ ಬಳ್ಳಾಪುರ ಕಡೆ, ತುಮಕೂರು ಆ ಕಡೆ, ಬಳ್ಳಾರಿ ಚೋಳೂರು ಕಡೆ ಎಲ್ಲ ರಿಯಲ್ ಎಸ್ಟೇಟ್ ನೀವೇ ಅಂತ ಚೆನ್ನಾಗಿ ಮಾಡೋದು.
ಓ ನಾವು ಮಾಡ್ತೀವಿ ಸರ್ ರಿಯಲ್ ಎಸ್ಟೇಟ್. ಮಳೆ ಬಂದ್ರೆ ಮೂರ್ ತಕ ಬಕೆಟ್ ಇಕ್ತೀವಿ ಮನೆಗೆ, ರಿಯಲ್ ಎಸ್ಟೇಟ್ ಮಾಡಕ್ ಹೋಗ್ತೀವಿ.
ನೀನ್ ರಿಯಲ್ ಬಡ್ಡಿಗೆಲ್ಲ ಬಿಟ್ಕೊಂಡಿದ್ದೀರಂತಲ್ಲ ಅಣ್ಣ ಚೆನ್ನಾಗಿ.
ಓ ಕೊಟ್ರೆ ಕೊಟ್ಬಿಡ್ಲಿ ಸಾಕು.
ಅಣ್ಣ ಈಗ ದಾಸವಾಳ ಗಿಡದನ್ನ ಕರ್ಕೊಂಬರೋಣ ಗಿರಾಕಿನ ಇವತ್ತು ಹೆಂಗಾರ ಮಾಡಿ.
ಕೈ ಮುಗಿದು ಕಾಲಿಗೆ ಬಿದ್ಬಿಡ್ತೀವಿ, ಒಂದ ಮಾಡಕ್ ಸ್ವಲ್ಪ ಟೈಮ್ ಕೊಡಿ ನಮ್ಗೆ.
ದಯವಿಟ್ಟು. ಇಲ್ಲ, ನೀನು ನಮಗೆ ಟೈಮ್ ಕೊಡ್ಬೇಕಣ್ಣ ಮಧ್ಯ.
ಯಾ ಕಡೆಗೆ ಯಾಕೆ ಯಾ ಕಡೆಗೆ ಇದ್ದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಣ್ಣ ನೀನು ನಮಗೆ ಟೈಮ್ ಕೊಟ್ರೆ ಮಧ್ಯಾಹ್ನ ಆಲೇ ಊಟ ಮಾಡ್ಬೇಕು ನಾನು. ಆಲೇ ನಾಲ್ಕು ಗಂಟೆ ಆಗ್ತಾ ಬಂತು, ಮಧ್ಯಾಹ್ನದ ಊಟ ಮಾಡಬೇಕು. ಅಲ್ಲೇ ವಿಧಾನಸೌಧದಲ್ಲಿ ಟೈಮ್ ಆಗೈತಣ್ಣ ನಮಗೆ.
ವಿಧಾನಸೌಧದಲ್ಲಿ ಟೈಮ್ ಆಯ್ತಾ?
ಹ್ಞೂ, ವಿಧಾನಸೌಧದ ಅಲ್ಲೇ ನಾಲ್ಕು ಗಂಟೆ.
ಹಾ
ಅಲ್ಲೇ ನಮ್ಮ ಮಕ್ಕಳೆಲ್ಲ ಊಟ ಸ್ಕೂಲಿಂದ ಬರ್ತಾ ಕರ್ಕೊಂಬರಕ್ಕೆ ಹೋಗ್ಬೇಕು.
ಹಾ ಹಾ ಏನ್ ಸ್ವಾಮಿ, ಹಾ ಹಂಗಾರೆ ಕರ್ಕೊಂಬನ್ನಿ.
ಅಲ್ಲ
ಕರ್ಕೊಂಬಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಊಟ ಮಾಡಿಸಿ ಮನಸ್ಸಿ ನಾನು ಒಂದ್ ಸ್ವಲ್ಪ ಅನ್ನ ಮಾಡ್ಬಿಟ್ಟು ಬರ್ತೀನಿ, ಫೋನ್ ಮಾಡ್ತೀನಿ.
ಹ್ಞೂ ಅಣ್ಣ, ನಿಮ್ಮ ಮಕ್ಕಳು ಸ್ಕೂಲಿಂದ ಬಂದ್ರಣ್ಣ ಅಲ್ಲೇ?
ನಮ್ಮ ಮಕ್ಕಳು ಸ್ಕೂಲಿಂದ ಬಂದಿಲ್ಲ.
ಹ್ಞೂ
ಹ್ಞೂ, ಯಾರೋ ಕೀಳ್ತಾವೆ ಮನೆ ಸುಮ್ಮನೆ ಬಿತ್ಕೊಂಡವೆ.
ಹೌದಾ? ಅಕ್ಕ ಅಕ್ಕರು ನಿಮ್ಮ ಮನೆಯವ್ರ ಅಕ್ಕರು ಡ್ಯೂಟಿಯಿಂದ ಬಂದ್ರಣ್ಣ?
ಓಹೋ, ತಿರ್ಗಾ ಇವರು ಹಿಟ್ಟಿನ ಡಬ್ಬೆಗೆ ವರ್ಷಂಗ್ ಕಾಣ್ತಾರೆ ಇವ್ರು.
ಹಾಂ, ಅಕ್ಕ ಅಕ್ಕ ಡ್ಯೂಟಿಯಿಂದ ಬಂತಣ್ಣ. ಈಗೇನು ರೈಲ್ವೆ ಡಿಪಾರ್ಟ್ಮೆಂಟ್ ಅಣ್ಣ ಅಕ್ಕ?
ಇಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟು.
ಏನು ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟ್?
ಇಲ್ಲಿ ಯಾರು ಊಸ್ ಬಿಟ್ಕೊಂಡು ಹೋದ್ರು ಗಬ್ಬು ಬಾಯ್ಸ್ ನೋಡ್ಬೇಕು.
ಹೌದಾ ಅಣ್ಣ? ಇನ್ನೇ ಅಣ್ಣ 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 ಕಾಂಗಲ್ ಗಿಡದಣ್ಣ.
ಯಾರು ನೀನು ನೀನು ಬಿಟ್ಟಲ್ಲ ಮಗ, ಗಬ್ಬು ವಾಸನೆ ಮಾಡಿದೈತೆ. ಯಾವ ತಲೆ ಹುಚ್ಚಿಡುತ್ತಾವ ನನಗೆ.
ಯಾಕಣ್ಣ ಯಾರಣ್ಣ ಬಿಟ್ಟಿದ್ದು?
ಯಾರ್ ಬಿಟ್ರಪ್ಪ, ಏನ್ ನಾಯಿಗೆ ಬಿಡ್ತು?
ಯಾರಣ್ಣ ಬಿಟ್ಟಿದ್ದು? ಕರೆಕ್ಟಾಗಿ ಹೇಳಣ್ಣ. ಹಲೋ
ಸ್ವಾಮಿ, ಒಂದ್ ಒಟ್ಟು ಅನ್ನ ಮಾಡಕ್ ಬಿಡ್ತೀರ ನನ್ ಟೈಮು.
ಅಲ್ಲ, ಒಂದ್ ನಿಮಿಷ, ಈಗ ಯಾರು ವಾಸನೆ ಬಂದಿದ್ದು ಏನ್ ಕೇಳು.
ಇದ್ಯಾವ್ದೋ ನಾಯೇನೋ ಹುಚ್ಚು ಏನಾತ ವಾಸನೆ.
ಅವಾಗಲೇ ಯಾರು ಕೇಳ್ದಲ್ಲ ಯಾರಿಗೆ?
ಸ್ವಾಮಿ, ಒಂದೇ ಮಾಡ್ಬೇಕು ನಾನು.
ಒಂದ್ ಆಯ್ತು, ಒಂದ್ ನಿಮಿಷ ತಡಿ. ಅವಾಗಲೇ ಯಾರಿಗೆ ಕೇಳ್ದಲ್ಲ, ಯಾರಿಗೆ ಕೇಳಿದೆ ಹೇಳು, ಹೇಳು ಅದಕ್ಕೆ ಹೇಳು. ಯಾರು
ಯಾ ಕಡೆ ಕೇಸು ಏನ್ ಮಾಡ್ಕೊಂಡು ಗೊತ್ತಾಗಲ್ಲ ನನ್ಗೆ.
ಯಾ ಕಡಿಕನ ಎದೋಳು ಎದ್ದೇನ ಬೇಕಾಯ್ತೆ.
ಹೇಳು ಅಣ್ಣ.
ಓಹೋ, ಇವ್ರು ಯಾರೋ ದೊಡ್ಡ ತಿಕ್ಕಲು ಸುಳ್ಳ ಮಕ್ಳು ಇವರು.
ಹಲೋ ಅಣ್ಣ, ನರಸಿಂಹಣ್ಣ
ನಮಗೂ ತಿಕ್ಲು ಬರ್ತಾರೆ. ಏ ಯಾರು
ನರಸಿಂಹಣ್ಣ ನರಸಿಂಹಣ್ಣ,
ಅಯ್ಯ, ಅವನ ಅಮ್ಮ ನರಸಿಂಹರಾಜ ನಾನು ಶಾಟ ಇಕ್ಕ ಸುಮ್ಮನೆ ಇಕ್ಕಿ ಫೋನ್ ಒಂದ ಮಾಡಕ್ ಹೋಗ್ಬೇಕು ನಾನು.
ನಿನ್ ನೀನು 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 ನಿನ್ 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 ನೀನು ಯಾವಾಗ ಕರ್ಕೊಂಬತ್ತೀಯ ಗಿರಾಕಿನ?
ಒಂದು ಅರ್ಜೆಂಟ್ ಆಗೈತೆ.
ಹೇಳಣ್ಣ, ಗಿರಾಕಿ ಯಾವ ಯಾವಾಗ ಕರ್ಕೊಂಬತ್ತೀಯ?
ನೀನ್ ಯಾವಾಗ ನೀನ್ ತಿಕ್ಕಲು ಬಿಡ್ತದೆ ಅವಾಗ ಕರ್ಕೊಂಬರ್ತೀನಿ.
ಯಾರಿಗ್ ತಿಕ್ಲು?
ಏ ಮತ್ತೆ ತಿಕ್ಕ್ರಿ ಒಂದ ಮಾಡ್ಬೇಕು ನಾನು.
ನಾವು ಒಂದ.
ಎಲ್ಲಿದ್ದೀರಣ್ಣ?
ಇದು ಎಂತದು ದಾಬಸ್ಪೇಟೆ.
ಅಣ್ಣ ಅದೇ ಅವಾಗಂತೂ ನಾವ್ ಹೇಳಿದ್ ನಡ್ಸ್ಕೊಡಕ್ ಆಗ್ಲಿಲ್ಲ, ಇವತ್ತಂತೂ ಈ ಸರಿ ಖಂಡಿತ ನಡ್ಸ್ಕೊಡ್ಬೇಕಣ್ಣ.
ಏನ್ ಹೇಳಿ?
ನಿಮ್ನೆ ನಂಬಿದೀವಣ್ಣ, ದಯವಿಟ್ಟು ಬಿಡ್ಬಾರ್ದಣ್ಣ, ನಮ್ ಕೈ ಬಿಡ್ಬಾರ್ದಣ್ಣ. ನಾವ್ ನಿಮ್ಗೋಸ್ಕರನೇ ಅಣ್ಣ ಕಾಯ್ಕೊಂಡಿದೀವಣ್ಣ, ನಿಮ್ ಫೋನ್ ಎತ್ತಲ್ಲ ಏನಿಲ್ಲ ಅಣ್ಣ, ನಾವ್ ಯಾವತ್ತು ನಿಮ್ಗೋಸ್ಕರನೇ ಅಣ್ಣ.
ಯಾಕೆ ಏನಾಯ್ತು ಸ್ವಾಮಿ? ನೋಡಿ, ಈಗ ನಾವು ಮಣ್ಣಿಗೆ ಹೋಗಿ ಬಂದಿವಿ, ತಿನ್ಗಪ್ಪ ಅಲ್ಲೇ ನಾವು ಗೋಳಾಡಲ್ಲ, ಇದನ್ ಕೇಳ್ಬೇಕಾಯ್ತು ಅಂತಲ್ಲ. ಹಾ, ಅದೇನೋ ಹೇಳೋಣ, ಗೋಳಾಡಲ್ಲ ಅವನ ಅವ್ನ ನೋಡ, ಬರೀ ಇಂಥದ್ ಮಾತಾಡಿ ಮಾ
ನರಸಿಂಹಣ್ಣ ನರಸಿಂಹಣ್ಣ, ನೀನು ನಮ್ಮನ್ ಕೈ ಬಿಡಿ ಹಿಡಿಬೇಕಣ್ಣ.
ಓ ಏ ದಾಬಸ್ಪೇಟೆಗೆ ಎದ್ದಿದ್ದು ಕೈಯಲ್ಲಿ ಹಿಡ್ಕೊಳಕ್ ಬರೋಣ
ಅಣ್ಣ ಎಂತೆಂತವ್ರ ಕೈ ಬಿಡ್ತೀಯ ಅಂತ ನನಗ್ ಕೈ ಹಿಡಿಯಲ್ವಣ್ಣ?
ಇಂಥದ್ದು ಅಂತ ಹೇಳಿ ಕೈ ಹಿಡಿಬೋದು ಸ್ವಾಮಿ.
ಅಲ್ಲ, ಎಂತೆಂತರ ಎಂತೆಂತರ್ಗ ಕೈ ಬಿಡ್ತೀಯ?
ಹಾ,
ಹಲೋ
ಈಗ ಏನ್ ಇರ್ಬೇಕು ಹೇಳ್ರಿ, ಇಂಥದ್ದು ಕಷ್ಟ ಅಂತ ಹೇಳ್ಬೋದು, ಆಗುತ್ತೆ ನಂತ ಇಲ್ಲ ಅನ್ನೋದು.
ಅಣ್ಣ, ನಿನ್ ಕ ಅಣ್ಣ ನೀನ್ ಕರೆಕ್ಟಾಗಿ ಮಾತಾಡೋಣ, ಏನು ಕೇಳಿಸ್ತಾ ಇಲ್ಲ.
ಕಾರಾಗ ಹೋಗ್ತಾ ಇದ್ದು ಸ್ವಾಮಿ.
ಅಯ್ಯೋ, ನಿಮ್ಮಂತ ಸಾಹುಕಾರು ಕಾರಾಗ ಹೋಗ್ತೀನಿ, ನೀನ್ ಸೈಕಲಾಗ ಹೋಗ್ತೀರ ಅಣ್ಣ? ಹಲೋ
ಯಾರು ನೀವ್ ಯಾರು ಎತ್ತ ಅಂತ ಹೇಳ್ಬಿಟ್ಟು ಮಾತಾಡಿ ಸ್ವಾಮಿ.
ಅಣ್ಣ, ನರಸಿಂಹ ಅಣ್ಣ
ಆ
ಅಣ್ಣ
ಹಾ ಓ
ಅಣ್ಣ ಬಿ ಎನ್ ನರಸಿಂಹರಾಜು ಸತ್ತೋಗ್ಬಿಟ್ಟಾರಣ್ಣ, ಬಳ್ಳಾಪುರ. ಹಲೋ,
ಏನೋ
ಬಿ ಎನ್ ನರಸಿಂಹರಾಜು ಸತ್ತೋಗ್ಬಿಟ್ಟಾರೆ ಬಳ್ಳಾಪುರ.
ಏನ್ ನರಸಿಂಹರಾಜ್ ಸತ್ತೋಗ್ಯಾರ?
ಬಳ್ಳಾಪುರ ಹೂ ಅಣ್ಣ, ಸಾಯಂಕಾಲ ಮಣ್ಣು.
ನಿಮ್ಮ ಅವ್ವ ಎಷ್ಟು ಜನ ಕೊಟ್ಕೊಂಡಿರಲ್ಲ ಸುಳ್ಳ ಮಗನೇ, ನಿನ್ ತಾಯಿನ ಹಾಕಿ ನಾಳೆಗಲ್ಲ ನಿಮ್ಮ ಅವ್ವ ಸುಳ್ಳಿನ ಕಂಡೈಕ ನಾಳೆ ಬಿ ಎನ್ ನರಸಿಂಹರಾಜು ಬಳ್ಳಾಪುರ ಏಕಂ ನರಸಿಂಹ ನಿಮ್ಮ ಅವ್ವ ಏನ್ ಹೇಳ್ತಾ ಇದೀಯಾ? ನಿಮ್ಮ ಅಮ್ಮನ್ ನನ್ ಗೊತ್ತಿದ್ದು ಸತ್ತಾಗ ಮಾಡ್ಬಿಟ್ಟಲ್ಲ ನಿನ್ ತಾಯಿನ ಹಾಕಿ.
ಮತ್ತೆ
ಈಗ ಎರಡು ತಿಂಗಳಿಂದ ಫೋನ್ ಮಾಡಿ ಮಾಡಿ
ಅಣ್ಣ ಮತ್ ಅಣ್ಣ
ಅಣ್ಣ ಪುಣ್ಯ ಕೇಳ್ತಾನೆ ನಿಮ್ಮ ಅಮ್ಮನ್.
ಅಲ್ಲ ಅಣ್ಣ,
ಈ ಅ- ಅಣ್ಣ
ಅಲ್ಲ, ನನಗೆ ಫೋನ್ ಮಾಡಿ ಸತ್ತಾಗ ಅಂತ ಹೇಳಿದ್ರಿ. ಇನ್ನ ಎಲೆಕ್ಷನ್ ನಿಲ್ಬೇಕು, ಗೆಲ್ಲಿಸ್ಬೇಕು.
ಅಣ್ಣ ಕ್ಯಾಸಂದ್ರ ಹತ್ರ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರು ಅಂತ ಹೇಳಿದ್ರಲ್ಲಣ್ಣ.
ಅವ್ರು ಸುಳ್ಳು ಹೋಗಿ ನೀವು.
ಅಣ್ಣ ಟಿವಿಲೆಲ್ಲ ಬತ್ತೈತಣ್ಣ, ಟಿವಿಯಲ್ಲೆಲ್ಲ ಬತ್ತೈತೆ.
ಟಿವಿ ಬಂದಾಗ ನಾನು ಬಿ ಎನ್ ನರಸಿಂಹರಾಜು ಚೆನ್ನಪ್ಪ ಬೆನ್ನು ಲೇಟ್ ನರಸಿಯಪ್ಪ ಬಳ್ಳಾಪುರ ನಾನೇ ಕಣ ಫೋನ್ ಮಾಡ್ತಾ ಇರೋದು.
ಅದೇ ಅಣ್ಣ ಅಣ್ಣ
ಯಾಕೆ ಹನ್ನೆರಡು ಮೀಟರ್ ಕೂರ್ದು ತಲೆ ತಿಂತೀರಾ?
ಅಣ್ಣ B N Narasimharaju late Narasiyappa Ballapura Tumakuru taluk.
ಅದೇ ಅವರೇ ನಿಮ್ಮ ಓನ್ ಮೆಡಿಕಲ್
ಹಾ
ನಮ್ಮನ್ನೆಲ್ಲ ಹಾಕ್ಬಾಡಿ, ನನ್ನೆಲ್ಲ ಗ್ಲೂಕೋಸ್ ಹಾಕ್ಕೊಂಡ್ ಬಂದಿದ್ದೀನಿ ಹಾರ್ಟ್ ಅಟ್ಯಾಕ್ ಆಗಿ.
ಅಣ್ಣ ನೀನ್ ಯಾವಾಗ ಅಣ್ಣ ಬರೋಣ, ಜಲ್ದಿ ಬರೋಣ, ನರಸಿಂಹರಾಜನ ಹೆಣ ಎತ್ಬೇಕಂಡ್ ಬಾರಣ.
ಅಯ್ಯೋ ಇವನ್ ತಾಯಿನ ಹಾಕ್ಯ ಇಂಥದಕ್ಕೆ ನಿಮ್ಮ ಅವ್ವ ಜಂಗಡ ಮಾತಾಡ್ತಾರೆ. ನಾನೇ ನರಸಿಂಹರಾಜು.
ಅಣ್ಣ ಅವ್ರ ಹೆಂಡತಿ ಮಕ್ಳೆಲ್ಲ ಅಳ್ತಾವ್ರಣ್ಣ, ಬಾರಣ್ಣ ಜಲ್ದಿ. ಹಲೋ ಏ ಎಲ್ಲ ಮಡ್ಕೆ ಎಲ್ಲ ಬೆಂಕಿ ಹಾಕ್ರಿ, ಮಡ್ಕೆ ಮಡ್ಕೆ ಚಟ ಕಟ್ರಿ, ಎಲ್ಲ ಗರಿ ಎಲ್ಲ ಕಟ್ಕೊಂಬರ್ರಿ,
ತಾಯಿನ ಹಾಕಿ ಉಸಿರಾಡ್ದಂಗ್ ಮಾಡಿರಲ್ಲ
ಗರಿ ಗರಿ ಎಲ್ಲ ಕಟ್ಕೊಂಬ ದೊಡ್ಡದಾಗ ಕಟ್ರಿ. ಒಣ್ಣ ತೂಕ ಜಾಸ್ತಿ ಐತಿ, ನೂರೈವತ್ತು ಕೆಜಿ ಐತಿ ನರಸಿಂಹಣ್ಣ ಎಣ ಭಾರ.
ನಿಮ್ಮ ಅವ್ವ ತುಳ್ಬಾರ ನಿಮ್ಮ ಮನಿಕರಿ.
ಹಲೋ ಅಣ್ಣ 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 ಎ- ಅಣ್ಣ ಎಷ್ಟೊತ್ತಾಗುತ್ತೆ ಅಣ್ಣ ಬರೋದು?
ಹಾ ಹಾನ
ಹ್ಮ್
ಅಲ್ಲ, ಇದು ಒಡ್ರಳ್ಳಿ ಅದೆಂತದು? ಓಯ್ ಇದನ್ ಬಿಟ್ಟಿದ್ದೀವಿ ಅದು ಗೆದ್ದಳ್ಳಿ.
ಅಣ್ಣ ನರಸಿಂಹರಾಜನ ಹೆಣ ಎಲ್ಲ ಕಪ್ಕಾಗ್ಬಿಡ್ತೈತೆ, ಬಾರಣ್ಣ.
ತಾಯಿ ಸುಳ್ಳಿನ ಸುಮ್ಮನೆ ಆಯ್ತಾ? ಉಸಿರಾಡ್ದಂಗ್ ಮಾಡಿರಲ್ಲ ನಮ್ಮನ್ನ. ಉಸಿರು ನೀರನ್ನೇ ಬರ್ಲಿಲ್ಲ.
ಅಣ್ಣ
ಊಟ ಆಯ್ತಾ ಸರ್?
ಯಾವ ತಾಯಿನಾಕೆ ಊಟ ತಿಂಡಿ ಮಾಡೋ ಮನೆ ಇದಾವ ಇವು ಮನೆಗೆ ಇಲ್ಲಿ ಸೇರ್ಕೊಂಡು
ಹಾ,
ತಿಂಡಿನೂ ಇಲ್ಲ ಯಾತ್ರ ಇಲ್ಲ.
ಯಾಕೆ ಸರ್?
ಮನೆಗೆ ಇಲ್ಲ. ಯಾರು ನೀವ್ಯಾರು ಹೇಳಿ?
ನಾನು ಅಶ್ವಿನಿ ಅಂತ
ಆ
ಸರ್, ನಾನು ಅಶ್ವಿನಿ ಅಂತ ಇಂಜಿನಿಯರು.
ಹಾ,
ನಿಮ್ ರೆಕಾರ್ಡಿಂಗ್ ಎಲ್ಲ ತುಂಬಾ ಆಲ್ಮೋಸ್ಟ್ ಎಲ್ಲ ಕೇಳಿದೀನಿ ಸರ್.
ನಾವೇನ್ ರೆಕಾರ್ಡ್ ಪಕಾರ್ಡ್ ಆಡಲ್ಲ.
ಸರ್ ನೀವು ಯೂಟ್ಯೂಬ್ ಅಲ್ಲಿ ಬಿಡ್ತೀರಲ್ಲ ಅದು ರೆಕಾರ್ಡಿಂಗು.
ಇದು ನಿನ್ನ ಪೌರಾಣಿಕ ನಾಟಕ ಆಡ್ತೀವಿ ಅಷ್ಟೇ, ಇದು ಶಕುನಿ ಪಾತ್ರ.
ರೇ ಸರ್, ಸುಮ್ನೆ ತಲೆ ತಿನ್ಬೇಡ್ರಿ ನನ್ಗೆ. ಯೂಟ್ಯೂಬ್ ಅಲ್ಲಿ ಬಿಡ್ತೀರಲ್ಲ ನಿಮ್ ರೆಕಾರ್ಡಿಂಗು ನರಸಿಂಹರಾಜು ಬಳ್ಳಾಪುರ ಅಂತ, ಅವ್ರ ರೆಕಾರ್ಡಿಂಗ್ ಕೇಳಿದೀವಿ ಅಂತ ಅಂದಿದ್ದು.
ಹಾ, ಇವ ಮಾತಾಡ್ರದ.
ಹಾ,
ಹಾ, ನಾವ್ ರೆಕಾರ್ಡ್ ಅಂದ್ರೆ ಆಟ ಆಟ ಹೇಳಿರೋದೇನೋ ಅಂತಿತ್ತು.
ಇಲ್ಲ ಇಲ್ಲ, ಎಲ್ಲ ಕೇಳಿದೀವಿ.
ಹಾ,
ತುಂಬಾ ಚೆನ್ನಾಗ್ ಮಾತಾಡ್ತೀರಾ ಸರ್ ನೀವು.
ಯಾವ ನಾಲ್ಗೆ ಕೊಟ್ರ ದೇವ್ರು ಮಾತಾಡೋದಕ್ಕೆ ಅಲ್ವರ ಅಕ್ಕಾರೆ.
ಹ್ಮ್ ಆರೋಗ್ಯನಾ ಸರ್?
ಆ
ಆರೋಗ್ಯನಾ ಸರ್?
ಒಂದ್ ಸ್ವಲ್ಪ ಆರೋಗ್ಯನೇನು ಇದು ಚಿಕನ್ ಅದು ಊಟ ಮಾಡ್ರಿ ಗ್ಯಾಸ್ಟ್ರಿಕ್. ನೀವು ಡಾಕ್ಟ್ರಾ?
ಅಲ್ಲ ಸರ್, ನಾನು ಇಂಜಿನಿಯರ್.
ಆ ಇದು ನಾ ಆರೋಗ್ಯನೇನು ಅಕ್ಕಾರೆ, ನಮ್ದು ವಯಸ್ಸಾಯ್ತು, ಗ್ಯಾಸ್ಟ್ರಿಕ್ ಒಂದ್ ಸ್ವಲ್ಪ ಮೈಕೈ ಹೊಡ್ತ,
ಹಾ ಹಾ,
ಕಣ್ಣು ಮಂಜು.
ಹೌದಾ, ಇರ್ಲಿ. ವಯಸ್ಸಾದ ನಿಮ್ಗೆ ಅಲ್ಲಿ ಏಜ್ ಎಷ್ಟು ಸರ್?
ನಂಗೆ ಎಪ್ಪತ್ಮೂರು.
ಎಪ್ಪತ್ಮೂರು ಎಪ್ಪತ್ನಾಲ್ಕು ಅವಾಗ ಯಾರು ಬರ್ಕಂತಾರೆ ನೀವು ಡೇಟು?
ಎಪ್ಪತ್ಮೂರು. ಡೇಟ್ ಆಫ್ ಬರ್ತ್ ಎಪ್ಪತ್ಮೂರು ಎಪ್ಪತ್ನಾಲ್ಕು ಇಲ್ಲ ವಯಸ್ಸು ನಿಮ್ಗೆ ಎಪ್ಪತ್ಮೂರು?
ಅವಾಗ ನಮ್ಮ ಬರ್ತಿರೋದ್ ಹಂಗೆ ಆಧಾರ್ ಕಾರ್ಡ್ ಎಪ್ಪತ್ಮೂರು ಎಪ್ಪತ್ನಾಲ್ಕು ಎಷ್ಟೋ ಬರ್ಸವ್ರಿ.
ಇರ್ಲಿ ಇರ್ಲಿ ವಯಸ್ಸು. ಮತ್ತೆ ತಮ್ಮ ಧರ್ಮ ಪತ್ನಿ ಎಲ್ಲ ಚೆನ್ನಾಗಿದ್ದಾರಾ ಸರ್?
ಎಲ್ಲ ಚೆನ್ನಾಗಿದ್ದಾರೆ ಸ್ವಾಮಿ. ಅದೇ ಬಿಸಿಲು ಎತ್ಲು ಬದುಕು ಬದುಕು ಇಲ್ಲ.
ಆ, ಈ ಬೇಸಿಗೆ ಅಲ್ವಾ? ನಿಮ್ದು ಹಳ್ಳಿನಾ ಸರ್?
ಆ
ಅಲ್ಲ, ನೀವು ಹಳ್ಳಿಯಲ್ಲೇ ಇರೋದು ಒಂದೇ.
ಓ ಹಳ್ಳಿ ಹಳ್ಳಿಲೇ ಸ್ವಾಮಿ ಇರೋದು, ಹಳ್ಳಿ ಬಳ್ಳಾಪುರ ಅಂತ.
ಸ್ವಾಮಿ ಅಲ್ಲ ನಾನು, ಮೇಡಮ್ ಅಶ್ವಿನಿ.
ಮೇಡಮ್ ಅಶ್ವಿನಿ ಮೇಡಮ್ ಅವ್ರೆ.
ಅಶ್ವಿನಿ. ಹಾ, ಅಲ್ಲ ನೀವು ತುಮಕೂರು ಹತ್ರ ಹಳ್ಳಿನಾ?
ತುಮಕೂರು ಹತ್ರ ಒಂಬತ್ತು ಕಿಲೋಮೀಟರ್ ಆಗುತ್ತೆ.
ಹೌದಾ, ಹಳ್ಳಿನಾ?
ಹಳ್ಳಿ ಹಳ್ಳಿ.
ಯಾವತ್ತ ತುಮಕೂರು ಕಡೆ ಬಂದ್ರೆ ನಿಮಗೆ ಫೋನ್ ಮಾಡ್ತೀನಿ ಸರ್.
ಹ್ಮ್ ಮಾಡಿ ಮೇಡಮ್. ನಮ್ದೇನ್ ಏನ್ ಏನಾಗ್ಬೇಕು ಹೇಳಿ ನಿಮ್ಮ ನಮ್ಮಿಂದ?
ನಮ್ಮ ನಿಮ್ಮಿಂದ ನಮ್ ಏನಿಲ್ಲ ಸರ್, ಸುಮ್ನೆ ನೋಡ್ ನೋಡ್ಬೇಕು ಅಂತ ಒಂದ್ ಕುತೂಹಲ ಅಲ್ವಾ?
ಹಾ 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 ಹಾ.
ನಮ್ಮ ಕಷ್ಟ ಸುಖಗಳನ್ನ ಯಾರ ಹತ್ರ ಹೇಳ್ಕೊಳ್ಳೋಣ ಸರ್? ಹೇಳ್ಕೊಳ್ಳೋಣ ಅಂದ್ರೆ ನಮ್ಮ ಯಜಮಾನ್ರಿಲ್ಲ.
ಹಲೋ
ಹಲೋ,
ನಮ್ದ ಹತ್ರ ಹೇಳಕ್ಕಂತ ಕಷ್ಟ ಸುಖ ನಮ್ಮ ದುಡ್ಡು ಕಾಸು ಹಂಗೆಲ್ಲ ಇಲ್ಲ, ನಾವು ಸಾವ್ಕಾರಲ್ಲ.
ಅಲ್ಲಲ್ಲ ಸರ್, ದುಡ್ಡು ಕಾಸಿಂದಲ್ಲ,
ಹಾ
ನಾವು ಕಷ್ಟ ಸುಖ ಯಾರ ಹತ್ರ ಹೇಳ್ಕೊಳ್ಳೋಣ ಸರ್? ನಮ್ಮ ನಮ್ಮ ಯಜಮಾನ್ರು ಬೇರೆ ತೀರೋಗಿದ್ದೀರ ಸರ್.
ಅಯ್ಯೋ ನಮ್ಮನ್ನ ಅಯ್ಯೋ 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 ನಮ್ಮ ಕರ್ಮ ಇದು ಏನ್ ಮಾಡೋದು ಅಂತ. ಯಜಮಾನ್ರು ತೀರೋಗಿರೋದಕ್ಕೆ ಬಿಟ್ರಿ ಯಾರನ ಒಬ್ರ ನಮ್ಮ ಸಂಬಂಧಿಕರಾಗ್ಲಿ ಒಬ್ರನ ಮಾಡಿಲ್ವಲ್ಲ. ಏನ್ ನರಸಿಂಹರಾಜು ಚೆನ್ನಾಗಿದ್ದೀಯಾ, ನಾನ್ ನಿಮ್ಮ ಅಕ್ಕ ನಿನ್ ತಂಗಿ, ಯಜಮಾನ್ರು ಇಲ್ದಾರೆ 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 ಅಂತ ಅಂತ ಅಂದ್ಬಿಟ್ಟು ಸತ್ಯವಾಗ್ಲು ನಮ್ ಮನೆಗೆ ಹೆಂಗಸ್ರು ದಿಕ್ಕಾಪಾಲ ಗುಡಗಂಗ ಆಗೋಯ್ತಿ. ಇನ್ನೆಷ್ಟು ಏನ್ ಮಾಡೋಣ ಅಕ್ಕ, ನಾನು ಯಜಮಾನ್ರಿಲ್ಲ ನನಗೂ ಅಲ್ಲ ಸೊ ಇದೇನು ಬರೇ ಇವ್ರು ಯಜಮಾನ್ರು ಇಲ್ದಾರೆ ಮಾಡ್ತಾರಕ್ಕ ನನ್ಗೆ. ಹ್ಮ್
ಹೌದಾ? ಯಾಕೆ ಸರ್? ಸರ್ ಅದು ಅಲ್ಲ ಸರ್, ಅದು ನಮ್ ನಾವು ಕೇಳ್ಕೊಂಡ್ ಬಂದಿರೋದು ಸರ್.
ಥೋ.
ಅದು ನಮ್ಗ್ ದೇವ್ರ್ ಕೊಟ್ಟಿರೋ ಶಿಕ್ಷೆ ಅದು. ನಮ್ಮ ಹಣೆ ಬರ ಏನಾಯ್ತೋ ಏನೋ. ಆ ನಮ್ಮ ಯಜಮಾನರು ಸತ್ತಾಗ ಎರಡು ವರ್ಷ ಆಯ್ತು
ನನ್ಗೆ ಅಲ್ಲಿಗೆ ಬಿಟ್ಬಿಡಿ, ಅದ ಅಲ್ಲಿಗೆ ಪೂರ್ತಿ ಬಿಟ್ಬಿಡಿ. ನಾನು ಯಾವ ನಂಬರಿಗೆ ಮಾಡಿದ್ರೆ ನೋಡ್ಬಿಟ್ಟು ಮಾಡಿ ಆಮೇಲೆ.
ಸರ್. ನಾನೇನ್ ರಾಂಗ್ ನಂಬರ್ ಏನ್ ಮಾಡಿಲ್ಲ
ಸೊ ಯಜಮಾನ್ರುಗಳು ಬೇಡ ನಮ್ಗೆ ಎಲ್ಲ. ಇದೆಂತದು ಈ ಮದ್ವೆ ಆಗಿರೋರ್ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಂಗೆ. ಹ್ಮ್ ಮದ್ವೆ ಆಗಿರೋದು ಬಿಟ್ಟು ಇದು ಇದ್ರ ಅದನ್ನ ಹೇಳಲೇಬೇಡ್ರಿ ನನ್ಗೇನ್.
ಸರ್. ನಮ್ಮ ಯಜಮಾನ್ರು ಸತ್ತೋದ್ರು
ಏನು ಕಷ್ಟ ಸುಖ ಮಾಡಕ್ಕೆ ನಾವ್ ಇವ್ರ ಇದು ಅಂತದು ಏನ್ ಮನೆ ಹಾಕ್ಸ್ಕೊಡ್ಬೇಕ, ನಾವು ಎಮ್ ಎಲ್ ಕೆಲಸದಾಗಿದ್ದೀವ ಅಥವಾ ಅಲ್ಲ ಏನೇನೋ ಇದು ಜಿಲ್ಲಾ ಕೆಲಸದಾಗಿದ್ದೀವಿ.
ಸರ್. ನನ್ಗೆ ಯಾವ ನೀವು loan pan M L A loan ಮನೆ ಗ್ರಾಂಟು ಅವೇನ್ ಹಾಕ್ಸ್ಕೊಳಕ್ ಹೋಗ್ಬೇಡ್ರಿ
ಓ ಆಮೇಲೆ ಅದೇನೋ ಇದು ತಿಂಗಳಿಗೆ ಇದು ಎಂತದ ದುಡ್ಡು ಬಂದಿತ್ತಲ್ಲ ಗಂಡಂತಾರೆ, ಅದನ್ನ ಮಾಡಿಸ್ಕೊಡಾರ ನಾವು. ನಾವೇನ್ ಬರೇ ಅವರೇ ಮಾಡ್ತಿರಲ್ಲ ಅಂತ ಕೇಳಮ್ಮ ನೀವು, ಬರೇ ಅವರೇ ಮಾಡ್ತಿರಲ್ಲ ನೀ.
ಸರ್. ಸರ್
ಸೊ.
ಸರ್ ನಮ್ಗೆ ಯಾವ ಲೋನು ಪಾನು ಏನು ಬೇಡ.